ಚುನಾವಣೆ ಹೇಗ್ ಮಾಡಬೇಕು ಅನ್ನೋದಾಗಿದ್ರೆ ನೀವು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರನ್ನ ಕರ್ಕೊಂಡು ಸಭೆ ಮಾಡ್ಬೋದಾಗಿತ್ತು. ಆದ್ರೆ ಆ ಆ ರೀತಿ ಮಾಡ್ತಾ ಇಲ್ಲ ನೀವು. ಅಂದ್ರೆ ಇದೇನು ಪ್ರೆಸರ್ ಹಾಕುವಂತ ತಂತ್ರನ ಏನು ಅಂತ?
ಇಲ್ಲ ಅಲ್ಲ ಇಲ್ಲ ಇದು ಇಲ್ಲ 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 ಈಗ ಪ್ರಥಮವಾಗಿ ಹೇಳ್ತೀನಿ ಕೇಳಿ.
ಅಥವಾ ಪಕ್ಷೇತರವಾಗಿ ಚುನಾವಣೆಗೆ ನಿಲ್ಲೋ ಸಿದ್ಧತೆನಾ ಅಂತ?
ಈಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರನ್ನ ಇನ್ನೊಂದು ದಿವಸ ಕರೆದು ಸಭೆ ಮಾಡುವಂಥ ಆಲೋಚನೆಯಲ್ಲಿದ್ದೀವಿ. ಪ್ರಥಮವಾಗಿ ಅಂಬರೀಷ್ ಅಭಿಮಾನಿಗಳು ಮತ್ತು ಸುಮಲತಾ ಅಂಬರೀಷ್ ಅಭಿಮಾನಿಗಳು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹಿತೈಷಿಗಳು, ಅಂಬರೀಷ್ ಅಣ್ಣವ್ರ ಫ್ಯಾಮಿಲಿ ಆಗಿದೆ ಮತ್ತು ಸುಮಲತಾ ಅಂಬರೀಷ್ ಅವ್ರಿಗೂ ಅಭಿಮಾನಿ ಬಳಗ ಜಿಲ್ಲೆಯಾದ್ಯಂತ ಇದೆ, ಅಂಥವರೆಲ್ಲರನ್ನೂ ಕೂಡಿ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಬೇಕು. ನಂತರದಿಂದಲೇ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಕ್ಷದ ಏನು ಈಗ ವಿಧಾನಸಭಾ ಅಸೆಂಬ್ಲಿಗೆ ನಿಂತಿರ್ತಕ್ಕಂಥ ಡಿಫಿಟೆಡ್ ಆದಂಥ ಕ್ಯಾಂಡಿಡೇಟ್ಗಳನ್ನ ಅವರು ಕೂಡ ಕರೆದು ಒಂದು ಆ ನಿಟ್ಟಿನಲ್ಲೂ ಕೂಡ ಒಂದು ಸಭೆಯನ್ನು ಮಾಡ್ತೀವಿ. ಮೊದಲನೆಯಾಗಿ ಪ್ರಥಮವಾಗಿ ನಮ್ಮ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಮಾಡಿದಂಥವರು ಮತ್ತು ಈಗ ನಮ್ಮ ಒಡಂಬಡಿಕೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರನ್ನು ಮತ್ತು ನಾಯಕರನ್ನು ಕರೆದು ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ನಂತರ ದಿನಗಳಲ್ಲಿ ಮುಂದಿನ ರಾಜಕೀಯ ನಡೆ ಏನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡ್ತೀವಿ.
ಎಷ್ಟು ಜನ ಹೋಗ್ತೀರಿ ಇಲ್ಲಿಂದ ನಾಳೆ?
ಇಲ್ಲ, ಬಹುಶಃ ನಾವೀಗ ತಾಲೂಕಲ್ಲೆಲ್ಲ ಒಂದು ಒಂದು ಹತ್ತು ಹದಿನೈದು ಜನ ಪ್ರಮುಖವಾಗಿ, ನಾವೇನು ಈಗ ಎಲ್ಲರನ್ನೂ ಕರಿತಾ ಇಲ್ಲ. ಆದ ನಂತರ ಆ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ಆ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡಬೇಕಾ?
ಅಲ್ಲ, ಏನು ಪ್ಲಾನ್ ಬಿ ರೆಡಿ ಮಾಡ್ಕೋತಾ ಇದ್ದಾರೆ ಪಕ್ಷೇತರವಾಗಿ ನಿಲ್ಲಿಕ್ಕೆ ಅಂತ ಹೇಳ್ತಾರಲ್ಲ,
ಇಲ್ಲ ಇಲ್ಲ ಈಗ ಅದು ನಂತರದಲ್ಲಿ ಈಗ ಏನಾದರೂ ಒಂದು ವೇಳೆ B J P J D S ಮೈತ್ರಿ ಟಿಕೆಟ್ ಆಗಿಲ್ಲ ಅಂತಂದಾಗ ಆ ಪ್ಲಾನ್ ಬಿ ನಾವೇನು ಅಂತ ಹೇಳಿದ್ನ ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಈಗ ಇದು ಇದನ್ನ ಇಲ್ಲ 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 ಈಗ ಅಧಿಕೃತವಾಗಿ ಘೋಷಣೆ ಆಗದೆ ಇರೋದ್ರಿಂದ ನಾವು ಪ್ಲಾನ್ ಬಿ ಬಗ್ಗೆ ಇನ್ನೂ ಕೂಡ ಅದನ್ನು ಚಿಂತನೆ ಮಾಡಿಲ್ಲ, ಆ ಚರ್ಚೆನೂ ಕೂಡ ಆಗಿಲ್ಲ.
ಅದು ನಾಳೆ ಸಭೆಯಲ್ಲಿ ಚರ್ಚೆ ಆಗಲ್ಲ.
ನಮ್ಗೆ ಏನಿದ್ರು ಪ್ಲಾನ್ ಎ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸುಮಲತಾ ಅಂಬರೀಶ್ ಅವರು ಕಣದಲ್ಲಿರ್ತಾರೆ.
ಸರ್, ಕೊನೆಯದಾಗಿ ಹೇಳ್ಬಿಡಿ ಸರ್, ಟಿಕೆಟ್ ಸಿಕ್ಲಿ ಸಿಗ್ಲಿಲ್ಲ ಅಂದ್ರು ಸುಮಲತಾ ಸ್ಪರ್ಧೆ ಇದ್ದೇ ಇರುತ್ತೆ ಮಂಡ್ಯದಲ್ಲಿ.
ಖಂಡಿತ ಸುಮಲತಾ ಅಂಬರೀಶ್ ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆ ಯಾಕೆ ಇರಬೇಕು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ,
ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಅಲ್ಲ, ಇರಬೇಕು ಅದಲ್ಲ ಸರ್, ಇರುತ್ತೆ
ಇರುತ್ತಾ ಇಲ್ವಾ?
ಅಲ್ಲ ಅಲ್ಲ ಖಂಡಿತ ಖಂಡಿತ ಇರುತ್ತೆ.
ಸರ್. ಟಿಕೆಟ್ ಸಿಗ್ಲಿಲ್ಲ,
ಈಗ ನಾವು ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರ ಸಾಧನೆ ಮುಂದಿಟ್ಕೊಂಡು ಚುನಾವಣೆಗೆ ಹೋಗ್ತೀವಿ.
ಅದೇ ಸರ್, ಟಿಕೆಟ್ ಬಿಜೆಪಿ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ, ಬಿಜೆಪಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಸುಮಲತಾ ಸ್ಪರ್ಧೆ ಮಾಡೇ ಮಾಡ್ತಾರೆ ಮಂಡ್ಯದಿಂದ.
ಖಂಡಿತ ಮಂಡ್ಯದಿಂದ ಮಂಡ್ಯವನ್ನ ಬಿಟ್ಟು ಹೋಗುವಂತ ಪ್ರಶ್ನೆ ಇಲ್ವೇ ಇಲ್ಲ.
ರೈಟ್ ಸರ್.
ಸುಮಲತಾ ಅಂಬರೀಶ್ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿ ಇದ್ದೇ ಇರ್ತಾರೆ.
ಪಕ್ಷೇತರ ಆಗಿರ್ಬೋದು ಇಲ್ಲ ಬೇರೆ ಪಕ್ಷ ಆಗಿರ್ಬೋದು ಸರ್,
ಅಲ್ಲ, ಈಗ ಅದನ್ನ ನಾನು ನೆಕ್ಸ್ಟ್ ಅದನ್ನ ಮುಂದೆ ಆಗುವಂಥದ್ದನ್ನ ಈಗಲೇ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷದ ಬಿ ಫಾರಮ್ನ ಕೇಳಿದ್ವಿ.
ಬಟ್ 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 ಮುಂದೆ ಈ ಚಾನ್ಸಸ್ಸು ಇರ್ತವೆ.
ಖಂಡಿತ ಈಗ ಮುಂದಿನ ರಾಜಕೀಯ ಚುನಾವಣೆಗಳು, ರಾಜಕೀಯ ಬದಲಾವಣೆಗಳು ಏನೇನಾಗುತ್ತೋ ಮುಂದಿನ ದಿನಗಳಲ್ಲಿ ನೋಡಬೇಕು. ಅಧಿಕೃತವಾಗಿ ಘೋಷಣೆ ಆಗದೇ ಇರೋದ್ರಿಂದ ನಾವು ಪ್ಲಾನ್ ಬಿಯನ್ನು ನಾವೇನು ಈಗಲೇ ಕೂಡ ಚರ್ಚೆ ಮಾಡೋದಿಲ್ಲ. ಅಧಿಕೃತವಾಗಿ ನಮಗೂ ಆಶಾಭಾವನೆ ಇದೆ, ಭಾರತೀಯ ಜನತಾ ಪಕ್ಷ ಈ ಸಲ ಮಂಡ್ಯ ಕ್ಷೇತ್ರವನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ಳುತ್ತೆ. ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷ ಅಂತ ಮತ್ತೆ ಬಿಜೆಪಿ ಜೆ ಮೈತ್ರಿ ಅಭ್ಯರ್ಥಿಯಾಗಿ ನಮ್ಮ ಸುಮಲತಾ ಅಂಬರೀಶ್ ಅವರು ಕಣದಲ್ಲಿರ್ತಾರೆ.
Thank you.